ಇನ್ನು ಫೆಂಗಲ್ನಿಂದ ಮನೆ ಮೇಲೆ ಬೃಹತ್ ತಡೆಗೋಡೆ ಒಂದು ಬಿದ್ದಿದೆ. ಅಚ್ಚರಿಯ ರೀತಿಯಲ್ಲಿ ಕುಟುಂಬ ಸದಸ್ಯರು ಪಾರಾಗಿದ್ದಾರೆ. ಈ ಫೆಂಗಲ್ ಸೃಷ್ಟಿಸ್ತಾ ಇರುವಂತಹ ಅನಾಹುತಗಳು ಒಂದೆರಡಲ್ಲ. ನೋಡಿ, ಇಲ್ಲೊಂದು ಮನೆ, ಆ ಮನೆ ಮೇಲೆ ತಡೆಗೋಡೆ ಏಕಾಏಕಿ ಕುಸಿದು ಬಿದ್ದಿದೆ. ದಕ್ಷಿಣ ಕನ್ನಡ ಉಳ್ಳಾಳದ ತಲಪಾಡಿ ಪಿಲಿಕೂರಿನಲ್ಲಿ ಆಗಿರುವಂತಹ ಘಟನೆ ಅದು. ಯಾಸೀನ್ ಎಂಬುವರ ಮನೆ ಮೇಲೆ ಇದ್ದಕ್ಕಿದ್ದಂತೆ ಅಲ್ಲಿದ್ದಂತಹ ಒಂದು ತಡೆಗೋಡೆ ಕುಸಿದು ಬಿದ್ದಿದೆ. ಫೆಂಗಲ್ನಿಂದಾಗಿ ಮನೆ ಮೇಲೆ ಕುಸಿದು ಬಿದ್ದಿರುವಂತಹ ಬೃಹತ್ ತಡೆಗೋಡೆ. ಆದರೆ ಅದೃಷ್ಟವಶಾತ್ ಒಳಗಿದ್ದಂಥವ್ರು ಯಾರಿಗೂ ಕೂಡ ಏನೂ ತೊಂದರೆ ಆಗಿಲ್ಲ. ಅಚ್ಚರಿಯ ರೀತಿಯಲ್ಲಿ ಕುಟುಂಬ ಸದಸ್ಯರೆಲ್ಲರೂ ಕೂಡ ಪಾರಾಗಿದ್ದಾರೆ. ಇದು ದಕ್ಷಿಣ ಕನ್ನಡ ಉಳ್ಳಾಳದ ತಲಪಾಡಿ ಪಿಲಿಕೂರಿನಲ್ಲಿ ಆಗಿರುವಂತಹ ಒಂದು ದುರಂತ. ಯಾಸಿನ್ ಬೇಗ್ ಅನ್ನೋರು, ಯಾಸಿನ್ ಬೇಗ್ ಅವರ ಫ್ಯಾಮಿಲಿ ಇದರಲ್ಲಿ ವಾಸವಿತ್ತು. ನೋಡಿ, ಅಲ್ಲಿ ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ. ಇದು ದಕ್ಷಿಣ ಕನ್ನಡ ಉಳ್ಳಾಳದ ತಲಪಾಡಿ ಪಿಲಿಕೂರಿನಲ್ಲಿರುವಂತಹ ಒಂದು ಮನೆ. ಇದ್ದಕ್ಕಿದ್ದಂತೆ ಆ ತಡೆಗೋಡೆ ಏನು ಕಟ್ಟಿದ್ರಲ್ಲ ಸೈಡಲ್ಲಿ, ಅದು ವಾಲ್ಕೊಂಡ್ಬಿಟ್ಟಿದೆ ಮನೆ ಮೇಲೆ. ಬಟ್ ಅದೃಷ್ಟವಶಾತ್ ಯಾರಿಗೂ ಕೂಡ ಹೆಚ್ಚಿನ ಅನಾಹುತ ಆಗಿಲ್ಲ, ಏನು ಕೂಡ ಅಪಾಯ ಸಂಭವಿಸಿಲ್ಲ, ಎಲ್ಲರೂ ಕೂಡ ಬಚಾವಾಗಿದ್ದಾರೆ. ನೋಡಿ, ಪಕ್ಕದಲ್ಲಿರುವಂತಹ ಮನೆ ಇದ್ದಕ್ಕಿದ್ದಂತೆ ಆ ತಡೆಗೋಡೆ ವಾಲ್ಕೊಂಡಿದೆ. ಸ್ಥಳದಿಂದ ನಮ್ಮ ಪ್ರತಿನಿಧಿ ಅಶೋಕ್ ಪೂಜಾರಿ ಒಂದು ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ಬನ್ನಿ ನೋಡೋಣ.
ಫೆಂಗಲ್ ಚಂಡಮಾರುತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಕಷ್ಟು ಅವಾಂತರವನ್ನು ಸೃಷ್ಟಿ ಮಾಡಿದೆ. ಅಲ್ಲಲ್ಲಿ ಕಾಂಪೌಂಡ್ ಕುಸಿತ, ತಡೆಗೋಡೆ ಕುಸಿತ ಅಂತ ಘಟನೆಗಳು ವರದಿಯಾಗಿದೆ. ಇದರ ಜೊತೆಗೆ ಉಳ್ಳಾಲ ತಾಲೂಕಿನ ತಲಪಾಡಿ ಗ್ರಾಮದ ಪಿಲಿಕೂರು ಎಂಬಲ್ಲಿ ಆ ಕೂದಳೆಲೆ ಅಂತರದಲ್ಲಿ ದೊಡ್ಡದಾದ ಒಂದು ಆ ಅಪಾಯ ಒಂದು ತಪ್ಪಿದೆ ಅಂತಾನೆ ಹೇಳ್ಬೋದು. ನಾನೀಗ ಅದೇ ಒಂದು ಘಟನೆ ನಡೆದ ಸ್ಥಳದಲ್ಲಿದ್ದೇನೆ. ನೀವು ದೃಶ್ಯದಲ್ಲಿ ಗಮನಿಸ್ಬೋದು. ಇದು ಆ ಇಲ್ಲೇನು ಗಮನಿಸ್ತಿದ್ದೀರಿ, ಬೃಹದಾದಂಥ ಒಂದು ತಡೆಗೋಡೆ ಅಂದ್ರೆ ಸೈಡ್ ವಾಲ್ ಏನಿದೆ ಅದು ಕುಸಿದು ಬಿದ್ದಿರುವಂಥದ್ದು. ಮುಂಜಾನೆ ಐದು ಗಂಟೆ ವೇಳೆಗೆ ಈ ಘಟನೆ ಆಗಿರುವಂಥದ್ದು. ಆ ಮೇಲ್ಭಾಗದಲ್ಲಿ ಒಂದು ಮನೆ ಇದೆ, ಆ ಮನೆಯ ಕೆಳಭಾಗದಲ್ಲಿ ಏನು ಮಣ್ಣಿತ್ತು, ಅದಕ್ಕೆ ಒಂದು ಆ ಮಣ್ಣು ಜರಿಬಾರ್ದು ಅಂತ ಹೇಳಿ ಇಲ್ಲಿ ತಡೆಗೋಡೆಯನ್ನು ನಿರ್ಮಾಣ ಮಾಡಲಾಗಿತ್ತು. ಆರು ತಿಂಗಳ ಹಿಂದೆ ಈ ಒಂದು ತಡೆಗೋಡೆಯನ್ನು ಸುಮಾರು ಏಳು ಲಕ್ಷ ರು ವೆಚ್ಚದಲ್ಲಿ ನಿರ್ಮಾಣ ಮಾಡಿರುವಂಥದ್ದು. ಕೆಳಭಾಗದಿಂದಲೇ ಪಿಲ್ಲರನ್ನು ಹಾಕಿ ಆ ಬಳಿಕ ಕಲ್ಲನ್ನು ಕಟ್ಟಿ ಈ ಒಂದು ತಡೆಗೋಡೆಯನ್ನು ನಿರ್ಮಾಣ ಮಾಡಲಾಗಿತ್ತು. ಆದ್ರೆ ನಿನ್ನೆಯಿಂದ ಸುರಿದಂತ ಭಾರಿ ಮಳೆಗೆ ಈ ಒಂದು ಆ ಏನು ತಡೆಗೋಡೆ ಇದೆ ಅದು ಕೆಳಗೆ ಧರಾಶಾಯಿಯಾಗಿ ಬಿದ್ದಿರುವಂಥದ್ದು. ಅದು ಬಿದ್ದಿರುವಂಥದ್ದು ಕೆಳಭಾಗದಲ್ಲಿರ್ತಕ್ಕಂಥ ಏನು ಮನೆ ಏನು ಗಮನಿಸ್ತಿದ್ದೀರಿ, ಆ ಮನೆಯ ಮೇಲೆ ಬಿದ್ದಿರುವಂಥದ್ದು. ಮುಂಜಾನೆ ಐದು ಗಂಟೆ ವೇಳೆಗೆ ಎಲ್ಲರೂ ಕೂಡ ನಿದ್ದೆಯಲ್ಲಿರ್ತಾರೆ. ಆ ಟೈಮಲ್ಲಿ ಏಕಾಏಕಿಯಾಗಿ ದೊಡ್ಡದಾದಂಥ ಒಂದು ಸೌಂಡ್ ಕೇಳಿ ಬರುತ್ತೆ. ನೋಡುವಾಗ ಮೇಲ್ಭಾಗದ ಏನು ಈ ತಡೆಗೋಡೆ ಎಂದು ಅದು ಈ ಕಡೆ ಧರಾಶಾಯಿಯಾಗಿ ಬಿದ್ದಿರುವಂಥದ್ದು ಗಮನಕ್ಕೆ ಬರುತ್ತದೆ. ಈ ಮನೆಯಲ್ಲಿ ಐದು ಜನ ಇದ್ರು. ಆದ್ರೆ ಅದೃಷ್ಟವಶಾತ್ ಭಾರಿ ದೊಡ್ಡ ದುರಂತ ಒಂದು ತಪ್ಪಿದೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಆ ಕಳೆದ ಮಳೆಗಾಲದಲ್ಲಿ ಇದೇ ಒಂದು ಕುತ್ತಾರು ಅಂದ್ರೆ ಉಳ್ಳಾಲ ತಾಲೂಕಿನ ಕುತ್ತಾರು ಎಂಬಲ್ಲಿ ಇದೇ ರೀತಿಯಾಗಿ ಒಂದು ದುರ್ಘಟನೆ ಸಂಭವಿಸಿತು. ಅದರಲ್ಲಿ ಪ್ರಾಣಹಾನಿಯು ಕೂಡ ಉಂಟಾಗಿತ್ತು. ಆದ್ರೆ ಅದೃಷ್ಟವಶಾತ್ ಇಲ್ಲಿ ದೇವರ ದಯೆಯಿಂದ ಆ ರೀತಿಯಾದಂಥ ಯಾವುದೇ ರೀತಿಯಾದಂಥ ಅವಘಡ ಆಗಿಲ್ಲ. ಬದಲಾಗಿ ತಡೆಗೋಡೆ ಮನೆ ಮೇಲೆ ಬಿದ್ದಿರೋದ್ರಿಂದಾಗಿ ಮನೆಗೆ ಹಾನಿಯಾಗಿರುವಂಥದ್ದು. ಇದರ ಜೊತೆಗೆ ಏಳು ಲಕ್ಷ ವೆಚ್ಚದಲ್ಲಿ ನಿರ್ಮಾಣ ಮಾಡಿರುವಂತಹ ತಡೆಗೋಡೆಯು ಕೂಡ ಸಂಪೂರ್ಣವಾಗಿ ಕುಸಿದು ಹೋಗಿರುವಂಥದ್ದು. ಸದ್ಯ ಆ, ಈಗ ಸ್ವಲ್ಪ ಮಳೆ ಕಡಿಮೆ ಆದರೂ ಕೂಡ ತುಂತುರು ಮಳೆ ಆಗ್ತಾ ಇದೆ. ಈಗ ಏನು ಆ ತಡೆಗೋಡೆ ಬಿದ್ದಿರ್ತಕ್ಕಂಥ ಏನು ಸ್ಥಳ ಇದೆ, ಅಲ್ಲಿ ಅದರಲ್ಲಿರ್ತಕ್ಕಂಥ ಕಲ್ಲು ಮತ್ತು ಪಿಲ್ಲರ್ ಇದನ್ನು ತೆರವುಗೊಳಿಸುವಂಥ ಕೆಲಸವನ್ನು ಕೆಲಸಗಾರರು ಮಾಡ್ತಾ ಇದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಇಲ್ಲಿ ಶಾಶ್ವತವಾಗಿ ಅಂದ್ರೆ ಪರ್ಮನೆಂಟ್ ಆಗಿ ಆ ಯಾವುದೇ ರೀತಿಯಾದ ಮುಂದೆ ಯಾವುದೇ ರೀತಿಯ ಅಪಾಯಗಳು ನಿರ್ಮಾಣ ಆಗದೇ ಇರುವ ರೀತಿಯಲ್ಲಿ ತಡೆಗೋಡೆ ನಿರ್ಮಾಣ ಮಾಡಬೇಕೆನ್ನುವಂಥ ಒತ್ತಾಯ ಕೂಡ ಇದೆ. ಹೀಗಾಗಿ ಈ ಭಾಗದಲ್ಲಿ ಈ ರೀತಿಯಾಗಿ ಅಂದ್ರೆ ಮಣ್ಣು ಕುಸಿದು, ದರೆ ಕುಸಿದು ಮತ್ತು ಕಾಂಪೌಂಡ್ ಕುಸಿದು ಈ ರೀತಿಯಾದ ಘಟನೆಗಳು ಈ ಫೆಂಗಲ್ ಚಂಡಮಾರುತದ ಎಫೆಕ್ಟ್ನಿಂದಾಗಿ ಅಲ್ಲಲ್ಲಿ ವರದಿಯಾಗಿರುವಂಥ, ಅದರಲ್ಲೂ ಇದೊಂದು ಭಾರಿ ದೊಡ್ಡ ದುರಂತ ಒಂದು ತಪ್ಪಿದೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಇಲ್ಫೆಟ್ ಜೊತೆ ಅಶೋಕ್, ಟಿವಿ ನೈನ್, ಮಂಗಳೂರು.